ಎಲ್ರಿಗೂ ನಮಸ್ಕಾರ. Mangala crafts ಚಾನಲ್ಗೆ ನಿಮಗೆ ಸ್ವಾಗತ. ನಾನು ನಿಮ್ಮ ಮಂಗಳ ಪ್ರವೀಣ್. ಇವತ್ತು ನಾನು ನಿಮಗೆ ಟಿಕ್ಲಿಯಿಂದ ಕೂಡಿದ ಜಹಾಂಗೀರ್ ಗೆಜ್ಜೆ ವಸ್ತ್ರವನ್ನು ಹೇಗೆ ಮಾಡೋದು ಅಂತ ಹೇಳಿ ತೋರಿಸಿಕೊಡ್ತೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್, ಶೇರ್ ಮತ್ತು ಕಮೆಂಟನ್ನು ಮಾಡಿರಿ. ಹಾಗೆಯೇ ನನ್ನ ಹೊಸ ಹೊಸ ವಿಡಿಯೋ ನಿಮಗೆ ಬೇಕಾದಲ್ಲಿ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೋಟಿಫಿಕೇಷನ್ ಬೇಕಾದರೆ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಬೇಕಾಗುವ ಸಾಮಗ್ರಿಗಳು: ಹತ್ತಿಯ ಎಳೆಗಳು, ಕತ್ತರಿ, 5 ಸೆಂಟಿಮೀಟರ್ನ ಕಾರ್ಡ್, ಗಮ್, ನೂಲು, ಕೆಂಪು, ಹಸಿರು ಮತ್ತು ನೀಲಿ ಬಣ್ಣದ ಸಂತದ ತಗಡನ್ನು ಕಟ್ ಮಾಡಿಟ್ಕೊಂಡಿದ್ದೇನೆ ಮತ್ತು ಬೇರೆ ಬೇರೆ ಬಣ್ಣದ ಟಿಕ್ಲಿಗಳು. 5 ಸೆಂಟಿಮೀಟರ್ನ ಕಾರ್ಡನ್ನು ತೆಗೆದುಕೊಂಡು ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ನೂಲನ್ನಿಡಿ. ಹತ್ತಿಯ ಎಳೆಯಿಂದ ಈಗ 26 ಸುತ್ತನ್ನು ಸುತ್ತಬೇಕು. ಎಕ್ಸ್ಟ್ರಾ ಎಳೆಯನ್ನು ಕಟ್ ಮಾಡಿ ತೆಗೆಯೋಣ. ಈಗ ಎಳೆಗಳನ್ನು ಕಾರ್ಡಿನಿಂದ ಬೇರ್ಪಡಿಸಿ ನೂಲಿನಿಂದ ಗಂಟನ್ನು ಹಾಕ್ಕೊಳ್ಳೋಣ. ಎಕ್ಸ್ಟ್ರಾ ಇರುವಂಥ ಹತ್ತಿಯ ಎಳೆಗಳು ಮತ್ತು ದಾರವನ್ನು ಕಟ್ ಮಾಡಿ ತೆಗಿಬೇಕು. ಈಗ ಹೂವು ರೆಡಿಯಾಗಿದೆ. ಈ ತರಹದ 16 ಹೂವುಗಳು ಒಟ್ಟು ಬೇಕು. ಈಗ ಜಹಾಂಗೀರ್ ಡಿಸೈನನ್ನು ಮಾಡಿಕೊಳ್ಳೋಣ. ಒಂದನೆಯ ಪೆಟಲ್ ಮೇಲೆ ಎರಡನೆಯ ಪೆಟಲನ್ನಿಡಿ. ಮೂರನೇ ಪೆಟಲನ್ನು ಎರಡನೇ ಪೆಟಲ್ನ ಮೇಲ್ಭಾಗದಿಂದ ಮೊದಲನೇ ಪೆಟಲ್ನ ಅಡಿಭಾಗದಿಂದ ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ತೆಗೆದುಕೊಂಡು ಹೋಗಿ. ನಾಲ್ಕನೇ ಪೆಟಲನ್ನು ಎರಡನೇ ಪೆಟಲ್ನ ಅಡಿಭಾಗದಿಂದ ತಂದು ಮೊದಲನೇ ಪೆಟಲ್ಗೆ ಸೇರಿಸಿ ಕಟ್ಟನ್ನು ಹಾಕ್ಕೊಳ್ಬೇಕು. ನಾನಿಲ್ಲಿ ನೀಲಿ ಕಲರ್ ಸಂತದ ತಗಡನ್ನು ಉಪಯೋಗಿಸ್ತಾ ಇದ್ದೇನೆ. ಈಗ ಐದನೇ ಪೆಟಲನ್ನು ತೆಗೆದುಕೊಂಡು ಮೂರನೇ ಪೆಟಲ್ನ ಅಡಿಭಾಗದಿಂದ ತಂದು ಎರಡನೇ ಪೆಟಲ್ ಜೊತೆಗೆ ಸೇರಿಸಿ ನೀಲಿ ಕಲರ್ ಸಂತದ ತಗಡಿನಿಂದ ಕಟ್ಟನ್ನು ಹಾಕ್ಕೊಳ್ಬೇಕು. ಈಗ ಆರನೇ ಪೆಟಲನ್ನು ನಾಲ್ಕನೇ ಪೆಟಲ್ನ ಅಡಿಭಾಗದಿಂದ ತಂದು ಮೂರನೇ ಪೆಟಲ್ ಜೊತೆಗೆ ಸೇರಿಸಿ ಕಟ್ಟನ್ನು ಹಾಕ್ಕೊಳ್ಬೇಕು.
ಹೀಗೆ ಪ್ರತಿಯೊಂದು ಪೆಟಲ್ನ ಹಿಂಬದಿಯ ಪೆಟಲ್ನ ಮೇಲ್ಭಾಗದಿಂದ, ಎರಡನೇ ಪೆಟಲ್ನ ಕೆಳಭಾಗದಿಂದ ತಂದು ಮೂರನೇ ಪೆಟಲ್ ಜೊತೆಗೆ ಸೇರಿಸಿ ಕಟ್ಟನ್ನು ಹಾಕ್ಕೊಳ್ಬೇಕು. ಇದೇ ತರಹ ಎಲ್ಲ ಪೆಟಲ್ಗೂ ಮಾಡಬೇಕು. ಹೀಗೆ ಮಾಡೋದ್ರಿಂದ ಹೂವಿನ ಮೊದಲ ಮತ್ತು ಕೊನೆಯಲ್ಲಿ ಅರ್ಧರ್ಧದ ಮೂರು ಮೂರು ಪೆಟಲ್ಗಳು ಹಾಗೆ ಉಳಿದಿದೆ. ಮೊದಲ ಪೆಟಲ್ನ ಮೊದಲ ಭಾಗವನ್ನು ಕೊನೆಯ ಪೆಟಲ್ನ ಮೇಲ್ಭಾಗದಿಂದ, ಎರಡನೇ ಪೆಟಲ್ನ ಅಡಿಭಾಗದಿಂದ ತಂದು ಮೂರನೇ ಪೆಟಲ್ ಜೊತೆಗೆ ಸೇರಿಸಿ ಕಟ್ಟನ್ನು ಹಾಕ್ಕೊಳ್ಬೇಕು. ಇಲ್ಲಿ ನೀಲಿ ಕಲರ್ ಸಂತದ ತಗಡನ್ನು ಹಾಕ್ತಿದ್ದೀನಿ. ಎರಡನೇ ಪೆಟಲ್ನ ಮೊದಲ ಭಾಗವನ್ನು ಕೊನೆಯ ಪೆಟಲ್ನ ಅಡಿಭಾಗದಿಂದ ತಂದು ಮೂರನೇ ಪೆಟಲ್ ಜೊತೆಗೆ ಸೇರಿಸಿ ಕಟ್ಟನ್ನು ಹಾಕ್ಕೊಳ್ಳಿ. ಕೊನೆಯ ಎರಡು ಪೆಟಲ್ಗಳು ಹಾಗೆ ಉಳಿದಿದೆ. ಅವೆರಡನ್ನೂ ಒಟ್ಟಿಗೆ ಸೇರಿಸಿ ನೀಲಿ ಕಲರ್ ಸಂತದ ತಗಡಿನಿಂದ ಕಟ್ಟನ್ನು ಹಾಕ್ಕೊಳ್ಬೇಕು. ಹೀಗೆ ಇಡೀ ಹೂವನ್ನು ಫಿನಿಶ್ ಮಾಡಿಕೊಳ್ಬೇಕು. ನಾನಿಲ್ಲಿ ಬೇರೆ ಬೇರೆ ಬಣ್ಣದ ಸಂತದ ತಗಡು ಹಾಕಿದಂಥ 16 ಹೂಗಳನ್ನು ಮಾಡಿಕೊಂಡು ಗೌರಿಗೆ ಏರಿಸ್ತಾ ಇದ್ದೇನೆ. ಪ್ರತಿ ಹೂವಿನ ತುದಿಯಲ್ಲಿ ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ಗ್ಲೂವನ್ನು ಹಾಕಬೇಕು. ಈಗ ಹೂವಿನ ಸುತ್ತ ಹತ್ತಿಯ ಎಳೆಯನ್ನು ಅಂಟಿಸಬೇಕು. ಎಕ್ಸ್ಟ್ರಾ ಎಳೆಯನ್ನು ಕಟ್ ಮಾಡಿ ತೆಗೀರಿ. ಟಿಕ್ಲಿಯನ್ನು ಅಂಟಿಸುವ ಸಲುವಾಗಿ ಅಲ್ಲಲ್ಲಿ ಗಮ್ಮನ್ನು ಹಾಕಬೇಕು. ನಿಮಗೆ ಹೇಗೆ ಬೇಕೋ ಹಾಗೆ ಡೆಕೋರೇಟ್ ಮಾಡಿಕೊಳ್ಳಿ. ನಾನಿಲ್ಲಿ ಗೋಲ್ಡನ್ ಕಲರ್ ಟಿಕ್ಲಿಯನ್ನು ಅಂಟಿಸ್ತಿದ್ದೀನಿ. ಗೌರಿಗೆ ಏರಿಸಲಿಕ್ಕಾದರೆ 16 ಹೂಗಳನ್ನು ಮಾಡ್ಕೊಳ್ಳಿ. ಗಣಪತಿಗೆ 11 ಅಥವಾ 21 ಹೂಗಳನ್ನು ಮಾಡ್ಕೊಳ್ಬಹುದು. ಅನಂತವ್ರತಕ್ಕೆ 14 ಹೂವು, ನಾಗರ ಪಂಚಮಿಗೆ 8 ಹೂಗಳನ್ನು ಮಾಡಿಕೊಂಡು ಗೆಜ್ಜೆ ವಸ್ತ್ರವನ್ನು ಏರಿಸಬಹುದು. ಸುತ್ತ ಟಿಕ್ಲಿಯನ್ನು ಅಂಟಿಸಿ ಆಯಿತು. ಈಗ ಹೂವಿನ ಮಧ್ಯಕ್ಕೆ ಗಮ್ ಹಾಕಿ ಬ್ಲೂ ಕಲರ್ ಟಿಕ್ಲಿಯನ್ನು ಅಂಟಿಸೋಣ. ಈಗ ಅದರ ಸುತ್ತ ಸರ್ಕಲಿನ ಆಕಾರದಲ್ಲಿ ಗ್ಲೂ ಹಾಕಿ ಹತ್ತಿಯ ಎಳೆಯನ್ನು ಅಂಟಿಸ್ತಾ ಇದ್ದೇನೆ. ನಾನು ಮೊದಲೇ ಹೇಳಿದ ಹಾಗೆ ನೀವು ಯಾವ ತರಹ ಬೇಕಾದರೂ ಡೆಕೋರೇಟ್ ಮಾಡಿಕೊಳ್ಬಹುದು.
ಹತ್ತಿಯ ಎಳೆಯ ಮೇಲೆ ಪುನಃ ಗ್ಲೂ ಹಾಕಿ ಗೋಲ್ಡನ್ ಕಲರ್ ಟಿಕ್ಲಿಯನ್ನು ಅಂಟಿಸೋಣ. ಈಗ ರೆಡಿ ಮಾಡಿಟ್ಟಂತಹ ಹೂಗಳನ್ನು ಸೂಜಿ ಮತ್ತು ದಾರದ ಸಹಾಯದಿಂದ ಜೋಡಿಸೋಣ. ಹೂವುಗಳಿಗೆ ಎರಡೆರಡು ಕಡೆ ಕಟ್ಗಳನ್ನು ಹಾಕ್ಕೊಳ್ಳೋಣ. ಆಗ ಹಾರ ನೀಟಾಗಿ ನಿಲ್ಲುತ್ತೆ. ನಾನಿಲ್ಲಿ ಸೂಜಿ ಮತ್ತು ದಾರದ ಸಹಾಯದಿಂದ ನಾಟನ್ನು ಹಾಕ್ಕೊಳ್ತಾ ಇದ್ದೇನೆ. ಎಕ್ಸ್ಟ್ರಾ ದಾರವನ್ನು ಕಟ್ ಮಾಡಿ ತಕ್ಕೊಳ್ಳಿ. ಹಾಗೆ ಮತ್ತೊಂದು ಸೈಡಿಗೂ ಕೂಡ ಗಂಟನ್ನು ಹಾಕ್ಕೊಳ್ಬೇಕು. ಇಲ್ಲೂ ಕೂಡ ಎಕ್ಸ್ಟ್ರಾ ದಾರವನ್ನು ತೆಗಿತಾ ಇದ್ದೇನೆ. ಇದೇ ತರಹ ಮೂರನೇ ಹೂವಿಗೂ ಕೂಡ ಕಟ್ಟನ್ನು ಹಾಕ್ಕೊಳ್ತಿದ್ದೀನಿ. ನಾನು ಅನೇಕ ತರಹದ ಗೆಜ್ಜೆ ವಸ್ತ್ರಗಳನ್ನು ಮಂಗಳ ಕ್ರಾಫ್ಟ್ನಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ಅದರ ಒಂದು ಲಿಂಕ್ ಮೇಲೆ ಬರ್ತಾ ಇದೆ, ನೀವು ಬೇಕಾದರೆ ಅದನ್ನು ಪ್ರೆಸ್ ಮಾಡಿ ನೋಡಬಹುದು. ಇದೇ ತರಹ ಎರಡು ಬದಿ ಕೂಡ ಒಟ್ಟು 16 ಹೂಗಳನ್ನು ಜೋಡಿಸಬೇಕು. ನೋಡಿ, ಟಿಕ್ಲಿಯಿಂದ ಕೂಡಿದ 16 ಹೂವಿನ ಜಹಾಂಗೀರ್ ಗೆಜ್ಜೆ ವಸ್ತ್ರ ರೆಡಿ ಇದೆ.